ಸಂಪತ್ತು ನಿಮ್ಮದೇನೆ. ಸಕಲ ಕಾಸಿನ ವಂತನು ರಾಷ್ಟ್ರದ ರಣ ಹಳ್ಳಿಯಲ್ಲಿ ಬಡಬಗ್ಗರ ಬದುಕು ನೋಡುಬಾರ, ಓಟು ಕದ್ದು ಸೀಟಿಗೋದ ಚೋರ, ನಮ್ಮ ಬಡಬಗ್ಗರ ಬದುಕು ನೋಡುಬಾರ, ನಮ್ಮ ಬಡಬಗ್ಗರ ಬದುಕು ನೋಡುಬಾರ, ನಮ್ಮ ಬಡಬಗ್ಗರ ಜೈ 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 ಭೀಮ್. ಮುದುಗೆರೆಯಲ್ಲಿ ಗ್ರಾಮ ಪಂಚಾಯಿತಿ ತೆರೆಯಲೇಬೇಕು. ಮುದುಗೆರೆಯಲ್ಲಿ ಗ್ರಾಮ ಪಂಚಾಯಿತಿ ಬೇಕೇ ಬೇಕು. ಮುದುಗೆರೆಗೆ ಗ್ರಾಮ ಪಂಚಾಯಿತಿ ಬೇಕೇ ಬೇಕು. 32, 33 ವರ್ಷಗಳಿಂದ ಮುದುಗೆರೆ ಗ್ರಾಮಸ್ಥರನ್ನು ವಂಚಿಸಿರುವ ಅಧಿಕಾರಿಗಳಿಗೆ ಧಿಕ್ಕಾರ. 32 ವರ್ಷಗಳಿಂದ ಮುದುಗೆರೆ ಗ್ರಾಮಸ್ಥರನ್ನು ವಂಚಿಸಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಅಸ್ಪೃಶ್ಯತೆ ಆಚರಣೆಗೆ ಪರೋಕ್ಷ ಕುಮ್ಮಕ್ಕು ಕೊಡುತ್ತಿರುವ ತಾಲೂಕು ಅಧಿಕಾರಿಗಳಿಗೆ ಧಿಕ್ಕಾರ. ಅಸ್ಪೃಶ್ಯ ಆಚರಣೆಗೆ ಪರೋಕ್ಷ ಕುಮ್ಮಕ್ಕು ಕೊಡುತ್ತಿರುವ ತಾಲೂಕು ಆಡಳಿತಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎತ್ತಕ್ಕಾಗಿ ಹೋರಾಟ, ಎತ್ತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಜೈ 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 ಭೀಮ್, ಜೈ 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 ಭೀಮ್.
ಜಿಲ್ಲೆಯಲ್ಲಿ ಕೆಲವು ಹೋರಾಟಗಳನ್ನ ಮಾಡಿದೆ, ನಾಗಸಂದ್ರ ಹೋರಾಟ ಮಾಡಿದೆ, ಗುರುಪಲ್ಲಿ ಒಂದು ಮರಳನ್ನ ಜಲದ ಮಾಡಿದೆ, ಮತ್ತೆ ಕರಡುಗೂರು ಅಂತಕ್ಕಂಥ ಹಳ್ಳಿನಲ್ಲಿ ಜಮೀನನ್ನ ಸಂಪಾದಿಸಿಕೊಟ್ಟಿದೆ.
ಏನು? ಹೌದು ಹೌದು ಹೌದು, ಹಂಗೆ. ಹಾಂ ಹಾಂ ಹ್ಞೂ. ಇಲ್ಲ ಇಲ್ಲ, ಇವಾಗ ಇದು ಮುಗಿಸ್ಕೊ ಒಂದು ಹಾಫ್ ಆನ್ ಅವರ್ ಅಷ್ಟೇ.
ಮತ್ತು ಇವತ್ತಿನ ದಿವಸ
ಸಾಂಕೇತಿಕ ಒಂದು ಅರ್ಧ ಗಂಟೆ, 1 ಅವರ್ ಅಷ್ಟೇ.
ಮುಳಬಾಗಿಲಿನ ಒಂದು ಪಂಚಾಯತಿ ಕಚೇರಿನ ಸ್ಥಳಾಂತರ ಮಾಡಬೇಕು, ಪಂಚಾಯತಿಯ ಕಚೇರಿನ ಮುದಿಗೆರೆಯಲ್ಲಿ ತೆರೀಬೇಕೆಂಬತಕ್ಕಂಥ ಡಿಮಾಂಡ್ ಇಟ್ಕೊಂಡು ನಮ್ಮ ಗೆಳೆಯರು ಸಹೋದರರು ಸುಮಾರು 10 ದಿನಗಳಿಂದ ನಿರಂತರವಾಗಿ ಸರ್ಕಾರದ ಕಣ್ಣು ತೂಕಡಿಸ್ತಾ ಇರ್ತಕ್ಕಂಥ ಸರ್ಕಾರದ ಕಿವಿ ಎಬ್ಬಿಸಿ ಒಂದು ಈ ಕಡೆ ನೋಡಿ ಅಂತ ಹೇಳ್ತಕ್ಕಂಥ ಒಂದು ಘೋಷಣೆ ಮಾಡ್ತಾ ಇದ್ದಾರೆ.
ಮೆಮೊರಂಡಮ್ ಏನೂ ಇಲ್ಲ. ಮೆಮೊರಂಡಮ್ MLAಗೆ ಕೊಟ್ಟಿಲ್ಲ ನಾವು ಮೆಮೊರಂಡಮ್, ಇವ್ರಿಗೆ ಕೊಡೋದು? ನಮ್ಮ ಡಿಮ್ಯಾಂಡ್ ಒಂದೇ, ಸಿಂಗಲ್ ಅಜೆಂಡಾ. ಹಾಂ,
ಆದ್ರೂ ಕೂಡ ಬಲಿತಿರ್ತಕ್ಕಂಥ ಚರ್ಮ ಬಲಿತಿರ್ತಕ್ಕಂಥ ಈ ಸರ್ಕಾರ ಮತ್ತು ಆ ರಾಜಕಾರಣಿಗಳು ಇವತ್ತಿಗೂ ಕೂಡ ಇದರ ಬಗ್ಗೆ ಏನೋ ಒಂದು ಕ್ರಮ ಕೈಗೊಳ್ಳದೆ ನಮ್ಮ ಹೋರಾಟಗಳನ್ನ ಒಂಥರ ಧಿಕ್ಕರಿಸುವಂತ ಒಂದು ಇದನ್ನ ತೋರ್ತಾ ಇದ್ದಾರೆ.
ಹೌದು, ಹಾಂ, ಓಕೆ.
ಇದನ್ನ ನಮ್ಮ ಇಡೀ ಸಮೂಹ ಅವರನ್ನ ಘಂಟಾಘೋಷವಾಗಿ ಖಂಡಿಸ್ತದೆ. ಮತ್ತು ಇದೇ ಸಂದರ್ಭದಲ್ಲಿ ನಮ್ಮ ಹೋರಾಟಗಾರರು ನಿರಂತರವಾಗಿ ಇದನ್ನ ಸುಮಾರು ಅವತ್ತಿನ ಕಾಲಘಟ್ಟದಲ್ಲಿ 30 ವರ್ಷಗಳಿಂದ ನಡೆದಂತ ಒಂದು ಇನ್ಸಿಡೆಂಟು. ಆಗಿನ ನಮ್ಮ ದಲಿತರು ಮುದಿಗೆರೆಯಲ್ಲಿರ್ತಕ್ಕಂಥ ದಲಿತ ಸಮೂಹ ಅಷ್ಟು ಪ್ರಜ್ಞಾವಂತರಾಗಿರ್ಲಿಲ್ಲ, ಅಷ್ಟು ಇಷ್ಟೊಂದು ಬೆಳೆದು ಬಂದಿರಲಿಲ್ಲ. ಹಳಬರು ಏನೋ ಒಂದು ಕಾರಣದಿಂದ ನಮ್ಮೂರಲ್ಲಿ ಏನಕ್ಕೆ ಅಂತೇಳಿ ಒಂದು ಸಾಂಕೇತಿಕವಾಗಿ ಕೊಟ್ಟಿರ್ಬೋದು, ಅದನ್ನೇ ಒಂದು ಬಂಡವಾಳ ಮಾಡಿಕೊಂಡು ಅವ್ರಿಗೆ ಸೈನ್ಗಳು ಮಾಡಿಸ್ಕೊಂಡು ಆ ಕಡೆ ಇದು ಗಡ್ಡೂರಿನಲ್ಲಿ ಪಂಚಾಯತಿ ತೆರೆದು ದಲಿತರಿಗೆ ಒಂಥರ ಒಂದು ಅವಮಾನ ಮಾಡಿದ್ದಾರೆ. ಹಾಗಾಗಿ ಎತ್ತೆತ್ತಿರ್ತಕ್ಕಂಥ ಒಂದು ಯುವಜನತೆ ಇವತ್ತು ಮಕ್ಕಳು, ಮರಿಗಳು, ಹೆಣ್ಮಕ್ಳು ಎಲ್ಲರೂ ಬಂದು ಅದನ್ನು ಒಕ್ಕಲಿನಿಂದ ಒಂದು ಪ್ರಶ್ನೆ ಮಾಡ್ತಾ ಇದ್ದೀವಿ. ನಮ್ಗೆ ಯಾಕೆ ಪಂಚಾಯತಿಯಲ್ಲಿ ಇವತ್ತಿಗೂ ಕೂಡ ನೀವು ಇಷ್ಟು ವರ್ಷ ಸ್ವತಂತ್ರ ಬಂದು ಅಂಬೇಡ್ಕರ್ ಸಂವಿಧಾನ ಬಂದು ಇವತ್ತಿಗೂ ಕೂಡ ನೀವು ಅಸ್ಪೃಶ್ಯತೆನ ಆಚರಣೆ ಮಾಡ್ತಾ ಇದ್ದಾರಲ್ಲ, ದಲಿತರ ಕೆರೆಯಲ್ಲಿ ಪಂಚಾಯತ್ ಆಫೀಸ್ ಏನು ಏನು ಉದ್ಧಾರ ಆಗ್ಬಿಡುತ್ತೆ, ಒಂಥರ ನಾಗರಿಕತೆ ಬಂದಿರುತ್ತೆ ಅಂತ ಉದ್ದೇಶದಿಂದನ ಅಂತಕ್ಕಂಥದ್ದು ನಾವೆಲ್ಲರೂ ಪ್ರಶ್ನೆ ಮಾಡಬೇಕಿದೆ. ಹಾಗಾಗಿ ಒಂದು ತೆಲುಗಲ್ಲಿ ಒಂದು ಹಾಡು ಬರ್ದಿದ್ದೀನಿ, ದಯವಿಟ್ಟು. ಹಾಡು ಬರ್ದಿದ್ದಲ್ಲ, ನನಗೆ ಬರ್ತಾ ಇದೆ. ಯಾಕಂದ್ರೆ ముదిగేరి మండుతుందిరా ఓరన్నయ్య పోరుబాట చూపుతుందిరా. ముదిగేరి మండుతుందిరా ఓరన్నయ్య పోరుబాట చూపుతుందిరా. ముదిగేరి మండుతుంది పోరుబాట చూపుతుంది. ముదిగేరి మండుతుంది పోరుబాట చూపుతుంది. దళిత సంఘం బాటలోన ఓరన్నయ్య, దళిత సంఘం బాటలోన అడుగు వేసి నడిసిందిరా, అడుగు వేసి నడిసిందిరా. ముదిగిరి మండుతుందిరా ఓరన్నయ్య పోరుబాట చూపుతుందిరా. నాగసంద్రం నవ్విందిరా, నాగసంద్రం నవ్విందిరా, కరడుగోరు కదిలిందిరా. నాగసంద్రం నవ్వింది, కరడుగోరు కదిలింది. నాగసంద్రం నవ్వింది, మరసనపల్లి మెరిసిందిరా ఓరన్నయ్య, మరసనపల్లి మెరిసిందిరా, మరసనపల్లి మెరిసిందిరా. గుడిపల్లి.